ನುಡಿದರೆ ಮುತ್ತಿನಂತಿರಬೇಕು. ಮಾತು ಹೆಂಗಿರಬೇಕು? ಹೆಂಗರ ಯಾಕಿರವಲ್ದು? ಅವರಂಗ ಇವರಂಗ ಯಾರಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು. ಆದ್ರೆ ಕೇಳು ಹಂಗಿರ್ಬೇಕು. ಮಾತಿನ್ಯಾಗ ಮಾತಿರಬೇಕು, ಮಾತಿನ್ಯಾಗ ಆತಿರಬೇಕು. ಮಾತಿನ್ಯಾಗ ಮಾತಿರಬೇಕು, ಮಾತಿನ್ಯಾಗ ಆತಿರಬೇಕು. ಮಾತಿನ್ಯಾಗ ನೀತಿರಬೇಕು, ಮಾತಿನ್ಯಾಗ ರೀತಿರಬೇಕು. ಮಾತಿನ್ಯಾಗ ನೀತಿರಬೇಕು, ಮಾತಿನ್ಯಾಗ ರೀತಿರಬೇಕು. ಮಾತಿನ್ಯಾಗ ಪ್ರೀತಿರಬೇಕು, ಮಾತಿನ್ಯಾಗ ಪ್ರೀತಿರಬೇಕು. ಮಾತಿನ್ಯಾಗ ಉದ್ದೇಶ ಇರಬೇಕು, ಆದೇಶ ಇರಬಾರ್ದು, ಸಂದೇಶ ಇರಬೇಕು. ಮಾತಿನ್ಯಾಗ ತೂಕಿರಬೇಕು, ಮಾತಿನ್ಯಾಗ ತೂಕಿರಬೇಕು, ಇಲ್ಲಿಕಂದ್ರೆ ಸುಮ್ಮನೆ ಕುಂತಿರಬೇಕು. ಮಾತು ಸಾಧನ ಆಗಬೇಕು, ಆದ್ರೆ ಅದೇ ಸಾಧನೆ ಆಗಬಾರ್ದು. ಮಾತಿನಲ್ಲಿ ವೇಗ ಇರಬೇಕು, ಉದ್ವೇಗ ಇರಬಾರ್ದು. ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಆದರೆ ಹಗೆ ಇರಬಾರ್ದು, ಆತ್ಮೀಯತೆಯ ಅಲೆ ಇರಬೇಕು. Doctor M B Dilshad.